ನಮ್ಮಮ್ಮ ನನ್ನ ಕರ್ಕೊಂಬಂದಿಲ್ಲಿ ಕೂಡಾಕಿ ನಾಲ್ಕು ದಿನ ಒಂದು ವಾರನೇ ಆಯ್ತು. ಹ್ಞೂ, ಹೊರಗಡೆ ತಂದು ಊಟ ಬೈಸಾಕ್ತಾಳೆ, ಹೋಗ್ತಾಳೆ, ಒಂದು ಊಟ ಕೊಡ್ತಿಲ್ಲ ಸರಿಯಾಗಿ, ಏನಿಲ್ಲ, ಹೊರಗಡೆ ಹೋಗಕ್ ಬಿಡ್ತಿಲ್ಲ. ನನ್ನ ಯಾಕೆ ಈ ಥರ ಕೊಡಕ್ಕಿದ್ದಾಳೆ?
ಏ ತಗಳೆ ಬೇವರ್ಸಿ ಲೌಡಿ, ಹಾಂ ತಗ ನೀರು ಕುಡ್ದು ಇಲ್ಲ ಬಿತ್ಕ. ಹೊರಗಿರಕ್ ಬಂದಿ ಅಂದ್ರೆ ತುಳ್ದ ಸಾಯಿಸ್ಬಿಡ್ತೇನೆ ನಿನ್ನ. ನಾನು ನೋಡಕತ್ತಾನೆ. ಹಾಂ ಹೇಳೆ ಯಾವನು ಇದಕ್ಕೆಲ್ಲ ಕಾರಣ, ಯಾವನು ಯಾವನು ಅಂತೇಳಿ ಒಂದು ವಾರ ತವಿಂದ ಕೇಳಕತ್ತಾನೆ. ನಿಮ್ಮ ಅಪ್ಪಂಗೇನಾರು ಹೇಳಿ ಅಂದ್ರೆ ತುಳ್ದ ಸಾಯಿಸ್ಬಿಡ್ತಾನ. ಬೊಗ್ಳು ಇದಕ್ಕೆ ಯಾರು ಕಾರಣ ಅಂತೇಳಿ ಬೊಗ್ಳುತ್ತೀಯಾ ಇಲ್ವಾ?
ನೀನೇನು ಮಮ್ಮಿ ಈ ಥರ ಆಡ್ತೀಯ? ಇದಕ್ಕೆ ಕಾರಣ ರಾಜ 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 ರಾಜನ್ ಬಿಟ್ಟಿನ ಯಾರು ಕಾರಣ ಅಲ್ಲ, ನೀನೇ ಅರ್ಥ ಮಾಡ್ಕೊ. ಹ್ಞೂ, ನಾನು ಅವತ್ತು ಹೇಳಿದ್ದು ಇಬ್ಬರು ಜೊತೆಗಿಲ್ಲ ಅಂತೇಳಿ. ಹ್ಞೂ, ಆದರೆ ಅವನು ಕುಡ್ದಾಗ ನನ್ನನ್ನು ಯೂಸ್ ಮಾಡ್ಕೊಂಡಿದ್ದೇನೆ, ನಾನು ಅದನ್ನು ಹೇಳ್ಕೊಂಡು ನಿಂತ್ಕೊಬೇಕಾ? ನಾನು ರಾಜನ್ ಮದುವೆ ಆಗಿದ್ನೋ ಆಗಿರ್ಲಿಲ್ವೋ ನಿನಗೂ ಗೊತ್ತ ತಾನೇ ಆಗಿದೆ ಅಂತೇಳಿ.
ಅಲ್ಲ ಕಣೆ, ನಿನ್ ಗಂಡನ ಯಾವತ್ತು ಯಾವತ್ತು ಒಂದಿದ್ನಲ್ಲೇ ಇನ್ನ ನನ್ನ ಹೆಂಡ್ರ ಜೊತೆಗೆ ಸೇರೇ ಇಲ್ಲ ಮಾಡೇ ಇಲ್ಲ ಅಂತೇಳಿ ಅದು ಹೆಂಗ ನಿಂತ್ಕೊಳ್ಳುತ್ತೆ? ನನಗಂತೂ ಒಂದು ಅರ್ಥನೇ ಆಗ್ತಿಲ್ವಲ್ಲೇ. ಊರ್ ಮಂದಿ ಅಂದ್ರು ಆಡ್ಕೊಂಡು ನಗಿತಾರೆ ಕಣೆ. ನಿಮ್ಮ ಅಪ್ಪನ್ಗೆ ಏನಾರು ವಿಚಾರ ಗೊತ್ತಾಯ್ತಂದ್ರೆ ನಿನ್ನ ತುಳ್ದ ಸಾಯಿಸ್ಬಿಡ್ತಾನ.
ಗೊತ್ತಾಗ್ಲಿ ಬಿಡು, ಗೊತ್ತಾಗ್ಲಿ ಬಿಡು. ಹ್ಞೂ, ಮದುವೆ ಆಗಿದ್ದೀನಿ ರಾಜವ್ರು ನನ್ನ ಮೇಲೆ ಗೊತ್ತಾಗಬೇಕು. ಗೊತ್ತಾಗ್ದಂಗೆ ಹಂಗೆ ಇರೋಕ್ಕಾಗುತ್ತೇನ? ನಾನು ರಾಜವ್ರ ಮದುವೆ ಆಗಿದ್ದೀನಿ, ಅವ್ರಿಗೆ ಆಗ್ತೀರಾ ಪಾಪು ಅಂತ ಒಂದ್ ಸರಲ್ಲ ನೂರು ಸಲ ಹೇಳ್ತಿದ್ದೀನಿ. ನಡೀರಿ ಬೇಕಾದ್ರೆ ನಮ್ಮ ಅತ್ತೆ ಮಾವನ ಮುಂದೆನೆ ಅವರೇ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಏ, ನಮ್ಮ ಅತ್ತೆ ನನ್ನ ಗಂಡನ ಹತ್ರಗೂ ನಡೀರಿ ಬೇಕಾದ್ರೆ.
ನಾನು ಏನಾರು ಹೋದಾಗ ಅಲ್ಲಿ ವರ್ಷ ಹೊಡಿಬೇಕಲ್ಲ, ನಿನ್ನ ತುಳ್ದ ಸಾಯಿಸ್ಬಿಡ್ತೀನಿ. ಇವತ್ತು ನಿಮ್ಮ ಅಪ್ಪನ ಕೂಗ್ತೀನಿ ಇರು. ಹ್ಞೂ, ನಿಮ್ಮ ಅಪ್ಪನ ಕರೆದು ಹೇಳ್ತೀನಿ, ಹೋಗೋಣ ಇರು. ಹ್ಞೂ, ಸಿಂಗಾರಮ್ಮನ ಮನೆಗೆ ಹೋಗಿ ಹೇಳಿ ಎಲ್ಲ ಕೇಳ್ತೀನಿ ಇರು ನಿನ್ಗೈತ ಮೇಗ. ರೀ ರೀ ಬರ್ರಿ ಒಂಚೂರು ಒಳಕ ಬಂದ್ರಾ?
ವಾ, ಎದಕ್ಕ ಏಳನೇದಕ್ಕೆ ಇಲ್ಲಿ ಕೊಡಾಕಿ ನೀರು ಬಟ್ಲು ಬರೀ ಇಲ್ಲಕ್ಕ ಇಲ್ಗ ತಂದು ಕೊಡ್ತಿದ್ದೀಯ? ಅದಕ್ಕೆ ಏನಾಯ್ತು? ಯಾಕವ ಮಗಳೇ, ಏನಾಯ್ತು?
ನೋಡಪ್ಪ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಆ ವಿಚಾರನ ನಡಿ ನಮ್ಮ ಮತ್ತೆ ನಮ್ಮ ಅವನ ಮುಂದೆ ಹೇಳಂತ, ನನ್ನ ಮತ್ತೆ ಮುಂದೆ ನನ್ನ ಗಂಡನ ಮುಂದೆ ಹೇಳೋಣ ನಡಿ ಅಂದ್ರೆ ಅವ್ವ ಎದುರ್ಕೊಂಡು ನಾನು ಇಲ್ಲಿ ತಂದು ಕೊಡಕ್ಕಳ, ಯಾಕೆ ಎದುರ್ಕೊಂಡಳ, ಯಾಕೆ ಬಿಟ್ಟಳು ಒಂದು ಅರ್ಥ ಆಗ್ತಿಲ್ಲ. ಹ್ಞೂ, ನಾನು ದಾರಿ ತಪ್ಪಿದ್ದೀನಂತೆ. ಅವತ್ತು ಅವ್ನು ಕುಡ್ದಾಗ ನನ್ನ ಜೊತೆಗೆ ಇದ್ದ, ನನಗೂ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ. ಅವನು ಅವಾಗ ಡ್ರಿಂಕ್ಸ್ ಮಾಡಿಸಿದ್ದ ಪಾಪ. ಹ್ಞೂ, ಯಾವಾಗ ಇದ್ರಾಗ ಅನ್ಸುತ್ತೆ ಹ್ಯಾಪಿ ನ್ಯೂ ಇಯರ್ ಆಗ ಡ್ರಿಂಕ್ಸ್ ಮಾಡಿಸಿದ್ದ ನನಗೆ. ಅವಾಗೆಲ್ಲೋ ನಿಂತಿದೆ. ನಮ್ಮಮ್ಮ ನೋಡಿ ಯಾವ ಥರ ರೇಗ್ತಾರೆ.
ಹೌದೇ, ನನ್ನ ಮಗಳು ಪ್ರೆಗ್ನೆಂಟ್ ಆಗಿರೋ ವಿಚಾರವ ನೀನು ಇವಾಗ ಹೇಳ್ತಿದ್ದೆಲ್ಲ ಪಾರ್ವತಿ, ಎದಕ್ಕೆ ಮಕ್ಳ ಮೇಲೆ ಅನುಮಾನ ಪಡೋದು? ನಡಿ, ಹಾಂ ಹೋಗಿ ಅಲ್ಲಿ ಆ ಖುಷಿ ವಿಚಾರನ ಊರಕ್ಕೆಲ್ಲ ಹೇಳ್ಕೊಂಡು ಹಂಗ ಪಾರ್ವತಮ್ಮಂಗೆ ಇವಳ್ಗ ಪಾರ್ವತಮ್ಮನದ ಬರುತ್ತೆ ನೋಡ, ಸಿಂಗಾರಮ್ಮಂಗೆ ಹೇಳ್ಬರು ನಡಿ.
ನನ್ನ ಮಗಳು ಅವತ್ತು ಅಂದಿದ್ದು ನೋಡಿದ್ರ ಇವನಿಗೂ ಅವಳಿಗೂ ಸಂಬಂಧ ಇಲ್ಲ ಅಂತಾನ ಅಂದಿದ್ದು. ಈಕೆ ಹಂಗ ಬೊಗಳಿದ್ದು. ಇವತ್ತು ನೋಡಿದ್ರ ಅವನ ಕಾರಣ ಅಂತವಳೆ. ಒಪ್ಕಂತಾನೋ ಇಲ್ವೋ, ಹೆಂಗ ಮಾಡೋದು ನೋಡೋಣ. ಫಸ್ಟ್ ಒಂದ್ಸರಿ ಹೋಗಿ ನೋಡು. ಹ್ಞೂ, ಏನು ನಡೆದಿರುತ್ತೆ ಏನು ಬಿಡುತ್ತ. ನನ್ನ ಮಗಳು ಬೇರೆ ಇಷ್ಟು ಹೇಳಕತ್ತಾಳ ಒಂದು ವಾರದಿಂದನವ. ಅವ್ರ ಅಪ್ಪಂಗೆ ಗೊತ್ತಾಗದೇ ಇರಲಿ ಅಂದ್ಬಿಟ್ಟು ರೂಮಾಕ ಕೊಡಾಕಿದೆ. ಒಂದು ವಾರ ಹೊರಗೆ ಬಿಟ್ಟಿದ್ದಿಲ್ಲ, ಕೇಳಿದ್ರು ಮಾತಾ ಬರ್ತಿದ್ದಿಲ್ಲ. ಅದಕ್ಕೆ ಒಂದು ವಾರ ಕತ್ಲೆ ಕೊಣಲೆ ಕೊಣೆ ಅಂತ ಬಿಟ್ಟಿದ್ದೆ. ಕೊಳ್ತ್ರುವ ಕತ್ಲೆ ಕೊಣಲೆ ಕುಂತಾಳ, ಆದ್ರೂ ಇದೇ ಹೇಳಕತ್ತಾಳ ಅವಾಗಿನ. ಸರಿ ಹೋಗಿ ಬರೋಣ ನಡೀರಿ, ಹೋಗೋಣ. ನಡಿಯಪ್ಪ ನಡಿ. ಹ್ಞೂ, ಸಿಂಗಾರಮ್ಮನ ಮನೆಯಾಗ ಹೋಗಿ ಬರೋಣ ಅಂತ ನಡಿ.
ಹ್ಞೂ ಸರಿ ಸರಿ, ಬಾ ಬಾ ಹೋಗೋಣ. ಏನವ ಏನವ ಮಾಡೋದು, ನಂಗಂತೂ ಒಂದು ಅರ್ಥನೇ ಆಗ್ತಿರ್ವಲ್ಲ. ಅವ್ನು ಬತ್ಕವನಂತವ ಬತ್ಕವನೇ, ನನಗಂತೂ ಅವ್ನು ಬತ್ಕವನ ಅಂತ ಕೇಳ್ದಾಗಿಂದನವ ಮೈಯೆಲ್ಲ ಉರಿಯಕತೈತಕವ. ಅವ್ನು ಹೆಂಗವ ಹೆಂಗವ ಮುಗ್ಸೋದು, ಅವ್ನು ಹೆಂಗವ ಮುಗ್ಸೋದು?
ನನಗೂ ಅದೇ ಗೊತ್ತಾಗಕತ್ತಿಲ್ಲ ಕಲ್ಲ ಪಾಪ. ಹೆಂಗೆ ಮಾಡೋದು ಏನು ಮಾಡೋದು ಒಂದು ಅರ್ಥನೇ ಆಗೋಲ್ತು. ಏನಾದರೂ ಮಾಡಿ ಅವನನ್ನು ಮುಗಿಸ್ಲಾಬೇಕು, ಇಲ್ಲ ಅಂದ್ರೆ ನೋಡು ನೀನು ನಾನು ಇಬ್ಬರು ಹೊರಗೆ ಬರ್ತೀವಿ. ಏನು ಮಾಡೋದು?
ಸಿಂಗಾರಮ್ಮ, ಸಿಂಗಾರಮ್ಮ, ನಾನು ಬಂದಿನಿ ಜಯಮ್ಮ, ನೋಡಿಲ್ಲಿ ಒಂಚೂರು. ಓ ಜಯಮ್ಮ, ಬಂದೇನೆ ನಾನು ನಿನ್ನ ದಾರಿಗೋಸ್ಕರನೇ ಕಾಯ್ತಿದ್ದೆ ನೋಡು. ಹ್ಞೂ, ಏನಾರು ಅಂತಿದ್ಲೆ ಶಾಂತಿ, ಗೊತ್ತೈತೆ? ಹಾಂ, ಎಲ್ಲಿ ಏನು ಯಾವ ಹಾಸ್ಪಿಟ್ಲು, ಹಾಂ ಎಲ್ಲಿ ಎಲ್ಲೆಲ್ಲಿ ಹೋಗಿ ಹುಡುಕ್ತವ್ರೆ ಎಲ್ಲ ಗೊತ್ತೈತೆ? ಏ ಆಕೆ ಅದ್ರ ಬಗ್ಗೆ ಏನೂ ಮಾತಾಡ್ತಿದ್ದಿಲ್ಲ. ಹ್ಞೂ, ನಾನು ಮಾತ್ರ ನನ್ನ ತಂಗಿನ ಜೈಲಕ್ಕೆ ಹಾಕೋರಲ್ಲ, ಅವ್ರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಹೆಂಗೆ ಏನು ಎತ್ತ ನನಗೆ ಗೊತ್ತೈತಿ, ಹಂಗ ಹಿಂಗ ಅಂತಿದ್ಲು. ನೀನೇನೆ ಜಯಮ್ಮ ತಿಳ್ಕೊಂಬಂದು ವಿಚಾರಗಳು ಹೇಳ್ತೀಯ ಅಂದ್ರೆ ನೀನು ಇನ್ನೂ ಟೂಪ್ಲೈಟ್ ಬಿಡು ನನ್ಗೆ. ಹಾಂ, ಆಕಿನ ಪರವಾಗಿಲ್ಲ, ಪೊಲೀಸ್ ಮನೆ ಬಂದು ಇದೇ ಗಾದಿನೂರಾಗೆ ಗಾದಿನೂರು ಪ ಇದು ಹಾಸ್ಪಿಟ್ಲಾಗಿ ಎಷ್ಟನೇ ವಾರ್ಡಲ್ಲಿ ಮಲಗಿಸೋರು ಗೊತ್ತಿಲ್ಲ, ಇದೇ ಊರಾಗಿ ಅವನನ್ನು ಮಲಗಿಸೋರಂತ ಕಣೆ, ನಿನಗೆ ಗೊತ್ತಿಲ್ಲ ಏನೋ ಈ ವಿಚಾರ? ಏನು ಹೇಳಕತ್ತೀರಿ ಅಮ್ಮರೇ? ಪೊಲೀಸಮ್ಮನ? ಪೊಲೀಸಮ್ಮ ಈ ಊರಕ್ಕ ಬಂದಿದ್ಲೆ? ಯಾರು? ಗಂಗಾ ಗಂಗಮ್ಮನ? ಹಾಂ, ಗಂಗಾ ಪೊಲೀಸ ಇಲ್ಲಾಂದ್ರೆ ಬಾಂಡ್ಲಿಯಪ್ಪನ? ಯಾರು ಬಂದಿತ್ತು? ಹ್ಞೂ ಕಣೆ ಪೊಲೀಸಿ. ಹಾಂ, ಗಂಗಮ್ಮ ಅಲ್ಲ, ಯಮನನುವೆ ಮತ್ತೆ ಕೃಷ್ಣಪ್ಪನ ಬಂದಿದ್ರು. ಹಾಂ, ಇದೇ ಊರಾಕ ಬಂದು ನನ್ಗೆ ವಾರ ಮಾಡುವಾಗಳ, ಇದೇ ಊರಾಗ ಹೋಗ್ರೆ ನಿನ್ಗೆ ಹೆಂಗೆ ಮಾಡ್ಬೇಕು ಬಿಡ್ಬೇಕು ನನಗೆ ಗೊತ್ತೈತಿ, ಇದೇ ಊರಾಗ ಅಡ್ಮಿಟ್ ಮಾಡೀನಿ, ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಅಂತೇಳಿ. ಆದ್ರ ನನ್ಗೆ ಅವನು ಬದುಕಬಾರ್ದು ಅಷ್ಟೇ, ಅವನು ಕುಡುಕ್ಸಿದ್ದ ಬದುಕಬಾರ್ದು, ಸಿ ಕುಡುಕ್ಸಿದ್ದಪ್ಪ ಬದುಕಬಾರ್ದು ಅಷ್ಟೇ. ಅದಕ್ಕೆ ಏನಾರು ಒಂದು ಐಡಿಯಾ ಮಾಡು.
ಏ ಯವ್ವ, ಐಡಿಯಾ ಗಿಡಿಯಾ ಅಂತ ಯಾಕೆ ತಲೆ ಕೆಡ್ಸ್ಕಂತಿ? ಜಯಮ್ಮ ಹತ್ರನೇ ಕಳ್ಸಿದ್ರೆ ಆಯ್ತಲ್ಲ. ಜಯಮ್ಮತ್ತೆ ಹೋಗಿ ಸುಮ್ಕ ಚುಚ್ಚು ಬಂದ್ಬಿಡು ಅಷ್ಟೇ. ಹ್ಞೂ, ಭಾಳ ಏನಿಲ್ಲ, ಹೋಗು ಚುಚ್ಚು ಬಾ. ನಾನು ನಿನಗೆ ಒಂದು ಐದು ಲಕ್ಷ ರೊಕ್ಕ ಕೊಡ್ತೀನಿ ನೋಡು.
ಅಲ್ಲ, ನಾನು ಚುಚ್ಚು ಬರ್ಬೇಕಾ? ನಂಗೆ ಐದು ಲಕ್ಷ ರೂಪಾಯಿ ರೊಕ್ಕ ಕೊಡ್ತಾರೆ ಇವರು, ಇವ್ರು ಕೂಡ ಐದು ಲಕ್ಷ ರೂಪಾಯಿಗೆ ನಾನು ಚುಚ್ಚು ಬರ್ಬೇಕಾ? ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಹಾಂ, ನನ್ನನ್ನು ಟೇಷನ್ಗೆ ಹಾಕ್ಬೇಕು ಅನ್ಕ ತಿಳ್ಕೊಂಬಿಟ್ಟವ್ರೆ. ಓ ಯಮ್ಮ ಕೃಷ್ಣ ಮತ್ತು ಅಯ್ಯಪ್ಪ ಕೃಷ್ಣಪ್ಪ ಮತ್ತು ಯಮನಮ್ಮ ಹೇಳೋರಂದ್ರೆ ಗೊತ್ತಿದ್ದ ಹೇಳಿರ್ತಾರ. ಹ್ಞೂ, ನಾನು ತಗ್ಲಕಳೆ ಅಂತ ಇವರು. ಓ ಓಹೋ, ನನ್ನನ್ನು ಪರ್ಮನೆಂಟಾಗಿ ಜೈಲಾಗ ಕೂರಿಸ್ಬೇಕು ಅನ್ಕೊಂಬಿಟ್ಟಿರೇನೋ. ಹಾಂ, ನಾನು ಇದಕ್ಕೆಲ್ಲ ಒಪ್ಪಕ್ಕಿಲ್ಲ, ಬೇಕಾದ್ರೆ ಏನು ಬೇಕು ಅವೆಲ್ಲ ಕೇಳ್ಕೊಂಬಂದು ಹೇಳ್ತೀನಿ ಅಷ್ಟೇ. ಹಾಂ, ಅದು ಬೇಡ ಅಂದ್ರೆ ಬಿಡ್ರಿ, ನಾಳೆಯಿಂದ ನಾನು ಕೂಲಿ ಹಾಕ ಹೋಗ್ತೀನಿ. ಓಹೋ, ಹೆಂಗೆ ಹೇಳ್ತೀರಿ ನೋಡ್ರ? ಅದೇನೋ ಆಯ್ಕಂತಿನ್ನೋರ್ಗ ಅದಕ್ಕೂ ಬರ್ಬಂದಂಗೆ ಮಾಡ್ಬಿಡ್ತೀಯ ಅಷ್ಟೇ ನೀನು. ಹ್ಞೂ, ಎಂಥ ಐಡಿಯಾ ಕೊಡ್ತೀಯ ಬಾಣ್ಲಿ ನನ್ನ ಮಗನ ನೋಡ್ದ ನೀನು? ಹಾಂ ಬಿಕ್ಲಾ, ಹಾಂ ಇಂತವೇ ಕಲಿ ಮಂದಿನ ಹಾಳು ಮಾಡೋದಿ. ಹ್ಞೂ, ನಿನಗೆ ಸಹಾಯ ಮಾಡಕ್ಕೆ ಬಂದಲ್ಲ, ನನ್ನ ಯಾಕೆ ತಗೊಂಡು ನಾನು ಮಾಡ್ಕೊಬೇಕು. ನಾನು ಇದು ಕೋಪಕ್ಕಿಲ್ಲ ಒಪ್ಪಕ್ಕಿಲ್ಲ ಒಪ್ಪಕ್ಕಿಲ್ಲ. ಹಾಂ, ನೀವ ಓರಿ ಅವ್ವ ಮಗ ಇಬ್ರಿಯ ಜೈಲಕ್ಕ, ನಾನು ಯಾಕೋಲಿ? ಹಾಂ, ಈಡ್ ದಿನ ನಾನು ಜೈಲಾಗ ಅನ್ಭವಿಸಿದ್ದು ನೋಡಿದ್ರೆ ತಾನೇ. ನೋಡಿದ್ರು ಅವಾಗೆಲ್ಲ ಒಬ್ರು ಬರಲಿಲ್ಲ, ಇವತ್ತು ಬಂದಾಳ. ಅಯ್ಯೋ ಬರ್ರಿ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ನೀನು ಐದು ಲಕ್ಷ ರೂಪಾಯಿ ನೀನೇ ಇಟ್ಕ, ನೀವೇ ಜೈಲಕ್ಕೆ ಹೋರಿ. ಹಾಂ, ಅಲ್ಲ ಏಳು ದೂರಂಕರ ಐತಿ ಹುಡ್ಗ, ಐದು ಲಕ್ಷ ರೂಪಾಯಿ ಕೊಡ್ತೀನಿ ಮಾಡಿ ಅಂದ್ರೆ ಮಾಡಕ್ಕಿಲ್ಲ ಅಂತ. ಮಂದಿ ಯಾರು ಮಾಡ್ತಾರೆ ಹೋಗಲೇ? ಹಾಂ, ಯಾವ ಮಂದಿ ಅವ್ರೆ ಅವ್ರ ಕೈಲೇ ಮಾಡಿಸ್ಕ, ಮಾಡಿಸ್ಕೊಂಡು ಆಮ್ಯಾಕೆ ಬಂದು ಹೇಳು, ನಾ ಮಾಡಿಸ್ಕೊಂಡು ನನ್ನ ಇಷ್ಟು ರೊಕ್ಕ ಆಯ್ತು ನನ್ಗೆ ಕೊಡ್ತು ಅಂತೇಳಿ. ಹ್ಞೂ ಹ್ಞೂ ಬರೋದು ನೋಡ, ಬರೋದು ಹೋಗು ಸುಮ್ಕ.
ಓಕೆ, ಎದಕ್ಕೆ ನಮ್ಮ ಮಟಿ ಹತ್ರ ಬಂದಿದ್ಯಾ, ಬರ್ಬೇಡ ಅಂತ ಹೇಳಿದ್ದೆ ತಾನೆ? ರೊಕ್ಕದ ಕಳಿ ನಾಲ್ಕು ಲಕ್ಷ ರೂಪಾಯಿ ರೊಕ್ಕಕ್ಕೆ ಬಡ್ಕೊಂಡು ಹೋಗ್ಬಿಟ್ಟಲ್ಲ, ಯಾರು ಕೊಟ್ಟಿಯೋ ಬಿಟ್ಟಿಯೋ ಮನೆ ಆಳಿ, ಎದಕ್ಕೆ ಬರಕೋದೆ ನೀನು? ಯಾರ ನಮ್ಮ ಮಟಿ ತಪ್ಪ ಅಂತ ಹೇಳ್ದವರು.
ನಾನು ಹೇಳೋ ಖುಷಿ ವಿಚಾರ ಕೇಳಿದ್ರೆ ಇವತ್ತು ನನ್ನ ನೀನು ತಪ್ಕೊಂಡು ಮುದ್ದಾಡ್ಬಿಡ್ತೀಯ. ಹಾ, ನೀನ್ ತಂದೆ ಆಗ್ತಿದ್ಯಾ ತಿಳ್ಕೋ ಅದ್ನ.
ಅಲ್ಲ, ನಾನು ತಂದೆ ಆಗ್ತಿದ್ದೀನ? ನಾನು ಈಕಿ ಜೊತೆ ಒಂದಿನಕ್ಕೂ ಮಕ್ಕಂಡಿಲ್ಲ, ನಾನು ಹೆಂಗೆ ತಂದೆ ಆಗ್ತೀನಿ? ಏ, ಈಕಿ ಏನೋ ಸುಳ್ಳು ಹೇಳಕತ್ತಾಳ, ಈಕಿ ಏನೋ ಸುಳ್ಳು ಹೇಳಕತ್ತಾಳ, ನಾನು ಹೆಂಗೆ ತಂದೆ ಆಗ್ತಿದ್ದೀನಿ? ಹಾಂ, ಇವಳಿಗೇನಾಗೈತಿ?
ಅಯ್ಯೋ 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 ಪಲ್ಲವಿ ಅಮ್ಮ, ನೀನು ತಾಯಿ ಆಗ್ತಿದ್ದೀನಿ. ಅಯ್ಯೋ, ಅವಳನ್ನ ಶಾಂತಿನ ಉರ್ಸಕ ಇದೊಂದು ಇದು ಚೆನ್ನಾಗೈತೆ ನೋಡು. ಹ್ಞೂ, ನೀನು ತಾಯಿ ಆಗ್ತಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಾಗ ಸಕ್ಕರೆ ಹಾಕ, ನಿನ್ ದಿಟಾಲು ತಾಯಿ ಆಗ್ತಿದ್ದೀನಿ.
ಏ ಯವ್ವ, ಅದು ನಂದಲ್ಲ ಕಣವ, ನಂದಲ್ಲ ಕಣವ, ಮಗ ನಂದಲ್ಲ. ಹ್ಞೂ, ನನ್ನ ಆಕಿ ಜೊತೆಗೆ ಇಲ್ಲಕ್ಕ ಇಲ್ಲ, ಆಕಿ ನಂದಲ್ಲ ಮಗ ಕಣವ. ಯವ್ವ ಯವ್ವ, ಅವಳೇನೋ ಸುಳ್ಳು ಹೇಳಕತ್ತಾಳ ಕಣವ. ಯವ್ವ, ಅವತ್ತು ಹೊಟ್ಟೆಯಾಗ ಬೆಳಿತಿರೋ ಮಗ ನಂದಲ್ಲ ಕಡೆ. ಹೆಂಗೆ ನೀನೇನೆ ಈಟೊಂದು ಖುಷಿಯಾಗಿದೀಯ? ಆ ಮಗಿಗೂ ನನಗೂ ಸಂಬಂಧ ಇಲ್ಲವ್ವ.
ಏ ತಿಕ್ಕಡು ನನ್ನ ಮಗನ, ಹುಚ್ಚ ಮಗನ, ಏನು ಹೇಳಕತ್ತಿ? ನೀನ್ ಆಕೆ ಜೊತೆ ಮಕ್ಕಂಡ ಇಲ್ಲ ಅಂದ್ರೆ ಇನ್ನೇನು ಮಂದಿ ಜೊತೆ ಹೋಗಿ ಮಕ್ಕಂಡಾಳ ಏನವಳು? ಅಯ್ಯಯ್ಯೋ, ನೀನೆಲ್ಲ ಈ ಥರ ಮಾತಾಡ್ತಿ? ನಾನೇನು ನನ್ನ ಮೊಮ್ಮಗ ಬತ್ತವನೆ, ಮೊಮ್ಮಗಳು ಬತ್ತವಳೆ, ಅವಳಿಗ ನೋಡಿ ಉರ್ಸುಮ, ಆಕಿನ ಬಂದವಳೆ ಊರಕ್ಕ, ನನ್ನ ಸೊಸೆ ಬಸ್ರಿ ಅಂತೇಳಿ ಉರ್ಸುಮ ಅಂತಂದ್ರೆ ನೀನೆಲ್ಲ ಹಿಂಗಾಡ್ತಿ?
ಹ್ಮ್ ಹ್ಮ್ ನೋಡಿದ್ರ ಅತ್ತೆ, ನೋಡಿದ್ರ ಅವ್ರವತ್ತು ಪಾರ್ಟಿ ದಿನ ಕುಡ್ಕೊಂಡ್ ಬಂದಿರ್ಲಿಲ್ವಾ ಅತ್ತೆ? ಅವ್ರಿಗೆ ಏನು ಗೊತ್ತಿಲ್ಲ, ಕುಡಿದ್ಬಿಟ್ಟು ನನ್ನ ಹತ್ರ ಚೆನ್ನಾಗಿ ಇದ್ಬಿಟ್ಟು ಇವಾಗ ನನಗೆ ಮಗು ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಎಲ್ಲಿ ಅಂತ ಸೈಲಿ ಅತ್ತೆ? ನಮ್ಮಪ್ಪ ನಮ್ಮಮ್ಮನ ಕರ್ಕೊಂಡ್ ಬಂದಿದ್ದೀನಿ, ಆದ್ರೆ ನೀವು ಕರೆಯೋ ತನಕ ಒಳಗಡೆ ಬರಲ್ಲ ಅಂತೇಳಿ ಹೊರಗಡೆನೆ ಕುಂತಿದ್ದಾರೆ ಅತ್ತೆ. ಇದು ಕಾರಣನೇ ಇವರು ಕಣತ್ತೆ, ಯಾವ ತರ ಸುಳ್ಳು ಹೇಳ್ತಿದ್ದಾರೆ ನೋಡಿ.
ಯವ್ವ ಯವ್ವ ಯವ್ವ, ಮಗು ಕಾರಣ ನಾನಲ್ಲವೇ ನಾನಲ್ಲವೇ ನಾನಲ್ಲವೇ.
ಏನಾದರೂ ಆಗಿರು, ಮಂದಿ ಯಾರು ಆಗಿರಲಿ, ನನಗದು ಬೇಕಾಗಿಲ್ಲ. ಆಕೆನ ನಾನು ಮದುವೆ ಮಾಡ್ಕೊಂಡು ಬಂದಿದ್ದೆ ನೀನು. ಹ್ಞೂ, ನಮ್ಮ ಮನ್ಯಾಗ ಬಂದ್ಮ್ಯಾಗ ಈಗ ಬಸ್ರಿ ಆಗೋಳೆ. ನೀನು ಆಗಿರು ಆಗಿಲ್ದೇ ಇರು, ನನಗದು ಬೇಕಾಗಿಲ್ಲ. ಒಟ್ಟಂಗೆ ನಾ ಶಾಂತಿ ನುರ್ಸಕ ಇದೊಂದ ಕಾರಣ ಸಾಕು ನೋಡು. ಹ್ಞೂ, ಈಕಿ ಬಸ್ರಿ ಆಗಿರೋದ ನನ್ಗೆ ಭಾಳ ಖುಷಿ ಆಗ್ತೈತಿ. ಹ್ಞೂ, ಇದಾ ನಂಗೆ ಪ್ಲಸ್ ಪಾಯಿಂಟು, ಪ್ಲಸ್ ಪಾಯಿಂಟು ನಂಗಿದು. ಹ್ಞೂ, ಹೋಗಿ ಉರಿಸ್ತೀನಿ ನೋಡುವ ಇರು ಒಂಚೂರು ಆಕೆನ.
ಅಯ್ಯಯ್ಯೋ, ನಮ್ಮ ಅವ್ವ ಏನವ ಹಿಂಗ ಅನ್ನಕತ್ತಾಳ? ಆ ಮಗುಗ ನಾನು ಕಾರಣ ಅಲ್ಲ ಅಂತ ಅಷ್ಟು ಬಗ್ಗೆ ಹೇಳ್ತಾವನಿ. ಈ ಮನೆ ಕುಡಿ ಅಲ್ಲ ಅದು, ಯಾವನ್ ಜೊತೆಗೆ ಮಕ್ಕಂಡಿರಕತ್ತವಳು. ಅಯ್ಯಯ್ಯೋ, ಇಂತವಳು ನಾನು ಮದ್ವೆ ಆಗಿದ್ನ? ಯಪ್ಪ ಭಗವಂತ, ನನ್ಗೆಂತ ಶಿಕ್ಷೆ ಕೊಟ್ಟಪ್ಪ. ಅಯ್ಯಯ್ಯಯ್ಯಯ್ಯ, ನಂಗ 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 ನಂಗೆ ಯಾಕೆ ಇಂಥ ಶಿಕ್ಷೆ ಕೊಟ್ಟಪ್ಪ?
ಪಲ್ಲವಿ ಪಲ್ಲವಿ, ನೀ ಅದಕ್ಕೆ ತಲೆ ಕೆಡ್ಸ್ಕೊಂತಿ? ಸುಮ್ಕಿರು. ಹ್ಞೂ, ನೀನು ಈ ಮನೆ ಸೊಸೆ. ಹ್ಞೂ, ಮಗ ಐತಿ ನೀನು ಹೊಟ್ಟೆ ಒಳಗೆ, ಸುಮ್ಕಿರು. ಹ್ಞೂ, ಅದೇನಾರು ಆಗಿರಲಿ, ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಒಟ್ಟಾಗ ಅವಳು ಗುರ್ಸ್ಬೇಕಾ ನನ್ಗೆ ಅದಾ ಹೆಚ್ಚು, ಸುಮ್ಕಿರು.
ನೋಡ್ರಿ ಅತ್ತೆ, ನಿಮ್ ಕರಳ್ ಕುಡಿನ ಯಾವ ತರ ಹೇಳ್ತಿದ್ದಾನೆ ನಿಮ್ಮ ಮಗ. ನನಗಂತೂ ತುಂಬಾ ಬೇಜಾರಾಗ್ತಿದೆ ಕಣತ್ತೆ. ಹ್ಞೂ, ಅವತ್ತು ನೋಡಿದ್ರ ನಾಲ್ಕು ಲಕ್ಷ ರೂಪಾಯಿ ಅವರೇ ಇಸ್ಕೊಂಡಿಲ್ಲ ಅಂತ ಸುಳ್ಳು ಹೇಳಿ ನನ್ನ ದೂರ ಹಾಕಿದ್ರು. ಇವತ್ತು ನೋಡಿದ್ರೆ ಈ ಮಗು ನಂದಲ್ಲ ಅಂತ ಹೇಳ್ತಿದ್ರು. ನಾನು ಎಲ್ಲಿ ಹೋಗ್ಲಿ ಅತ್ತೆ?
ಏ ಪಲ್ಲವಿ, ಅಲ್ಬೇಡ, ಸುಮ್ಕುತ್ಕ. ನಾನು ಇಲ್ಲೇನ, ನಾನು ನೋಡ್ಕೊಂತೀನಿ, ಸುಮ್ಕಿರು. ಹಾಂ, ನಾನು ನಿನ್ನ ಜೊತೆ ಹಾಕಿರ್ತೀನಿ ಇರವ. ಇವನ್ಗೆ ಯಾಕೋ ಈಗೀಗ ಬುದ್ಧಿ ಭ್ರಮಣೆ ಆದಂಗೆ ಐತೈತಿ. ಹಾಂ, ಯಾಕೋ ಮತ್ತ ಬಿಕ್ಲಾಯ್ತವನಲ್ಲ, ಅದಕ್ಕೆ ಒಳ್ಳೆ ಹುಚ್ಚುಚ್ಚಾಡ್ದಂಗೆ ಆಡ್ತಾವನೆ. ಇವತ್ತೇ ಮಾಡ್ಬಿಡು, ಸುಮ್ಕಿರವ. ಹ್ಞೂ, ನೀನು ಬಸ್ರಿ ತಾನೆ, ನಾನು ನೋಡ್ಕೊತೀನಿ, ಸುಮ್ಕಿರು. ನನ್ನ ಮುದ್ದು ಸೊಸೆ, ನನ್ನ ಮುದ್ದು ಸೊಸೆ, ಕಣ್ಣೀರು ಒರ್ಸ್ಕವ. ನಾನು ನಿನ್ನ ಜೊತೆ ಕಿವ್ನಿ, ನನ್ನ ಮಗನ ಜೊತೆ ಕಿಲ್ದೇ ಇರ್ಬೋದು. ನೀನು ಬಸ್ರಿ ಅನ್ನೋ ವಿಚಾರ ಕೇಳಿ ನಂಗೆ ಏಟ್ ಖುಷಿ ಐತೈತಿ ಗೊತ್ತಾ? ಕಣ್ಣೀರು ಒರ್ಸ್ಕ, ಖುಷಿ ಖುಷಿಯಾಗಿರು. ನಾನು ನಿನ್ನ ಜೊತೆಗಿರ್ತೀನಿ. ಪಲ್ಲವಿ, ಪಲ್ಲವಿ, ಕಣ್ಣೀರು ಒರ್ಸ್ಕೊಳವ.
ಅಯ್ಯಯ್ಯೋ, ನಮ್ಮ ಅವ್ವಂಗೆ ಏನು ಬ್ರಾದಿ ಹಿಡ್ದೈತವ್ವ? ಹಾಂ, ಯಾವನ್ಗ ಹುಡ್ತಿರೋ ಮಗುನ ನನ್ನ ಮೊಮ್ಮಗ ಅಂತ ಸಾಕಂತೀನಿ ಅಂತಾಳ, ನನ್ಗ ಹುಚ್ಚಿಡ್ದೈತೆ ಅಂತಾಳ. ಯವ್ವ, ನಮ್ಮ ಅವ್ವಂಗೆ ಏನಾಗೈತಿ ಒಂದು ಅರ್ಥನ ಆಗ್ತಿಲ್ವಲ್ಲ. ಯಪ್ಪೋ, ನನ್ನ ಕತೆ ಮುಗೀತು. ಈಕಿ ಏನು ಅನ್ಕೊಂಡವಳು? ಅಯ್ಯೋ
ಅದು ಹಂಗಲ್ರಿ ಅತ್ತೆ, ರಾಜವ್ರಿಗೆ ಈಗೀಗ ಯಾಕೆ ಈ ಥರ ಬುದ್ಧಿ ಭ್ರಮಣೆ ಆಗ್ತಿದೆ ಅಂತಾನೆ ಒಂದು ಅರ್ಥ ಆಗ್ತಿಲ್ಲ ನೋಡಿ. ನನಗಂತೂ ತುಂಬ ಬೇಜಾರಾಗ್ತಿದೆ. ನಾನು ತಾಯಿಯಾಗಿದ್ದೀನಿ ಅಂತ ಹೇಳಿ ಖುಷಿಯಾಗಿ ಹೇಳೋಣ ಅನ್ಕೊಂಬಂದ್ರೆ ಎಷ್ಟು ಬೇಜಾರಾಗ್ಬಿಡ್ತು ಗೊತ್ತಾ? ಮೊದಲು ಕಣ್ಣೀರು ಒರ್ಸ್ಕವ, ನನಗಂತೂ ಖುಷಿ ಆಗೈತೆ ನೋಡು. ಈತನ್ಗೆ ಹುಡುಗರಾಗಿಲ್ಲ ಹುಡುಗರಾಗಿಲ್ಲ ಅಂತ ಇಡೀ ಊರೇ ಆಡ್ಕೊಳ್ಳೋರು. ಇಡೀ ಊರಾಗ ಸಾರಿಸ್ತೀನಿ ಬಾ ನಾಳೆಕ. ಹಾಂ, ಇಲ್ಲ ಇವತ್ತು ಸಂಜೆಕ್ಕ ಸಾರಿಸ್ತೀನಿ. ಅಯ್ಯೋ, ನನ್ನ ಸೊಸೆ ಬಸ್ರಿ ಆಗೋಳ, ನನ್ನ ಸೊಸೆ ಬಸ್ರಿ ಆಗೋಳೆ ಅಂತೇಳಿ. ಹ್ಞೂ, ಇಡೀ ಊರಾ ಬೆಚ್ಚಿ ಬೀಳ್ಬೇಕು. ಹ್ಞೂ, ಬಸ್ರಿನೋ ನಿನ್ನ ಸೊಸೆ ಬಸ್ರಿನೋ ಅಂತೇಳಿ.
ಅಯ್ಯಯ್ಯೋ, ನಮ್ಮ ಅವ್ವನ ಖುಷಿಗೆ ಏನಪ್ಪ ಹೇಳೋದು? ಅವಳ ಬಾಯಿಗೆ ಮಣ್ಣಾಕ. ಏನು ಖುಷಿಯಪ್ಪ, ಏನು ಖುಷಿ ಈಕೀಗ? ಹಾಂ, ಯಾವನ್ಗ ಹುಡ್ತಿರೋ ಮಗುನ ನಮ್ಮನೆ ಮಗು ಅಂತ ಹೇಳಿ ಹಿಂಗೆ ಖುಷಿ ಪಡ್ತಾವಳ. ನಾನು ಈ ಕಡೆ ಜೈಲಂದಿದ್ ನೋಡ್ಲಾ, ಇಲ್ಲ ಈಕಿದ್ ನೋಡ್ಲಾ? ಹಾಂ, ಈಕಿ ಜೊತೆಗೆ ನಾನು ಇಲ್ಲಕ ಇಲ್ಲ, ಹೆಂಗೆ ಹುಡುಗ್ರಾಗ್ತಾವ? ನನಗಂತೂ ಒಂದು ಅರ್ಥನ ಆಗ್ತಿಲ್ಲ.
ಅಯ್ಯ ಅತ್ತೆ, ನಿಮ್ಗೆ ತುಂಬಾ ಖುಷಿಯಾಗಿದೆ ಅಲ್ಲ ನಾನು ತಾಯಿ ಆಗ್ತಿರೋದು? ನಂಗೂ ಅಷ್ಟೇ ಅತ್ತೆ. ಹ್ಞೂ, ರಾಜರು ಎಲ್ಲರೂ ಆಡ್ಕೊಳ್ತಿದ್ರು, ಇವಾಗ ನೋಡಿ ಎಲ್ಲ ರೆಡಿ, ಊರೇ ಫುಲ್ ಖುಷಿ ಪಟ್ಬಿಡುತ್ತೆ. ಇರಿ, ಅಪ್ಪ ಅಮ್ಮನ್ ಹೋಗ್ತೀನಿ.
ಸರಿ ಸರಿ ಕೂಗವ. ಹ್ಞೂ, ಎಲ್ಲರಿಗೂ ಸಿಹಿ ಹಂಚುವಂತೆ. ಸಂಜೆಗೆ ಎಲ್ಲರಿಗೂ ಸಾರಿಸ್ಬಿಟ್ಟು ಊರಿಗೆಲ್ಲ ಊಟ ಹಾಕ್ಸುಮ ಇರು.
ಹೆಂಗ್ ಮುಂಡೆತವು ನಾನು ಹೇಳಿದ್ದೆ ಎಲ್ಲ ಕೇಳ್ಕೊಂಡು. ಹಾಂ, ಇವನ್ಗೆ ಆಗ್ತಿರೋದಲ್ಲ, ನನ್ನ ಡ್ಯಾಮೇಜ್ ಪಕ್ಕದೂರ್ ಸಾವುಕಾರ ಡ್ಯಾಮೇಜ್ಗೆ ಆಗ್ತಿರೋದು. ಆದರೆ ಇವರೆಲ್ಲ ಇವ್ರಿಗೆ ಅಂತ ತಿಳ್ಕೊಂಡಿದ್ದಾರೆ. ಡ್ಯಾಮೇಜ್ ಜೊತೆ ಸುತ್ತಾಡಕ್ಕೆ ಮಾಡಕ್ಕೆ ಎಲ್ಲ ಒಂದು ಹೆಲ್ಪ್ ಸಿಕ್ತು ನನಗೆ. ಹಾಂ, ಇವನ್ ಜೊತೆಗೆ ಇಟ್ಕೊಂಡೇ ನಾನು ಡ್ಯಾಮೇಜಿನ ಜೊತೆ ಓಡಾಡ್ತೀನಿ.
ನನ್ನ ಮಗಂಗೆ ಈಗೀಗ ಒಂಚೂರು ಬುದ್ಧಿ ಭ್ರಮಣೆ ಆಗ್ಬಿಟ್ಟೈತಿ. ಹಾಂ, ನನ್ನ ಮಗು ಅಲ್ಲ ಅಂತಾನೆ. ಇನ್ನೇನು ಮಂದಿ ತಕ ಹೋಗ್ತಾರೆ ಏನು ಹೆಣ್ಮಕ್ಳು? ಏ, ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರ್ತಾವ, ಯಾವ ಅಲ್ಕಟ್ಟ ಹೋಗ್ತವೆ. ಹಾಂ, ನನ್ನ ಸೊಸೆ ಭಾಳ ಒಳ್ಳೆ ಆಕಿ, ಹೆಂಗೋ ಗುಡ್ ನ್ಯೂಸ್ ತಂದವಳೆ. ಹ್ಞೂ, ಇಡೀ ಊರಾಕ ಸಾರಿಸ್ತೀನಿ ಇದನ್ನ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.